ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಶ್ರೀರಾಮ ಯಂತ್ರ ನಿಮಗೆ ಹೇಳ್ತಿದ್ದೀನಿ. ಶ್ರೀರಾಮ ಬಾಣ ಯಂತ್ರ. ಈ ಶ್ರೀರಾಮ ಬಾಣ ಯಂತ್ರ ಭಾಳ ಪವಿತ್ರವಾದಂಥ ಯಂತ್ರ, ಮಂತ್ರ ಯಂತ್ರ ಇದು. ಯಂತ್ರ ಇದೆ, ಮಂತ್ರನೂ ಇದೆ. ಭಾಳ ಭಾಳ ಪವರ್ಫುಲ್ ಆದಂಥ ಯಂತ್ರ. ಶ್ರೀರಾಮನ ನಾಮ ಜಪಿಸ್ತಾ ಇದ್ರೇ ಎಷ್ಟೋ ನಮಗೆ ಪಾಪಗಳು ಹೋಗುತ್ತೆ ಅಂತ ಹೇಳ್ತಾರೆ. ಅಂಥದ್ದು ಈ ಯಂತ್ರ ಮಂತ್ರ ಜಪಿಸಿ ಧರಿಸೋದ್ರಿಂದ ನಮ್ಮಲ್ಲಿರುವಂಥ ಎಷ್ಟೋ ದೋಷಗಳು, ಪಾಪಗಳು, ಕರ್ಮಗಳು, ದುಷ್ಟ ಮಾಟ ಮಂತ್ರಗಳು, ಶತ್ರುಗಳ ದೃಷ್ಟಿಗಳು ಎಷ್ಟೋ ದೂರವಾಗ್ತವೆ. ಈ ಶ್ರೀರಾಮ ಬ ರಾಮ ರಕ್ಷಣೆ ಇದ್ದಂಗೆ ಈ ರಕ್ಷಣೆ ನಮ್ಗೆ ಮಾಡುತ್ತೆ ಈ ಯಂತ್ರ. ಈ ಶ್ರೀರಾಮ ಬಾಣ ಯಾವ ರೀತಿಯಾಗಿ ಒಂದೇ ರಾಮ ಬಾಣ ಯಾವ ರೀತಿ ಕೆಲಸ ಮಾಡುತ್ತೆ, ಒಂದೇ ಶ್ರೀರಾಮನ ಬಾಣ ಹೆಂಗೆ ಓಡಿದ್ರೆ ಆ ಹೆಂಗೆ ಅದು ಶಿರ್ಸ ತೆಗೀತಾ ತೆಗೀತಾರೋ ಅದೇ ರೀತಿಯಾಗಿ ಈ ನಮಗೆ ಈ ರಾಮಬಾಣ ಯಂತ್ರದಿಂದ ನಮಗೆ ಸಕಲ ಕಾರ್ಯಗಳು ಸಿದ್ಧಿಯಾಗ್ತವೆ. ಈ ಶ್ರೀರಾಮ ಬಾಣ ಯಂತ್ರದಿಂದ ನಮಗೆ ದುಷ್ಟಶಕ್ತಿಗಳಿಂದ ಆಗಲಿ, ಶತ್ರುಗಳಿಂದ ಆಗಲಿ, ನಮಗೆ ಪ್ರಯೋಗದಿಂದ ಆಗಲಿ, ದುಷ್ಟ ದೇವತೆಗಳಿಂದ ಆಗಲಿ ಮಾಡಿರೋಂಥ ತಂತ್ರ ಕುತಂತ್ರಗಳೆಲ್ಲ ದೂರ ಆಗುತ್ತೆ. ಈ ಶ್ರೀರಾಮ ಬಾಣ ಆ ರೀತಿಯಾಗಿ ಅವ್ರಿಗೆ ಅದನ್ನು ದೂರ ಮಾಡುತ್ತಾರೆ. ಆ ಶ್ರೀರಾಮನ ಅನುಗ್ರಹದಿಂದ ನಮಗೆ ನಮ್ಮಲ್ಲಿರುವಂಥ ದೋಷಗಳನ್ನ ನಿವಾರಣೆ ಮಾಡಿ, ನಮ್ಮ ಕರ್ಮಗಳೆಲ್ಲ ದೂರ ಮಾಡಿ ನಮಗೆ ಆ ಶ್ರೀರಾಮರ ಅನುಗ್ರಹ ನಮಗೆ ದೊರೀತೈತೆ. ಶ್ರೀರಾಮನ ನಂಬುದವರು ಯಾರಿಗೂ ಮೋಸ ಆಗಲ್ಲ. ಶ್ರೀರಾಮ ಜಯರಾಮ ಅಂತ ಅದು ಬರಿತಾ ಇದ್ರೇ ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ ಅಂತಾರೆ. ಅಂಥದ್ದು ಯಂತ್ರನ ಧರಿಸೋದ್ರಿಂದ ನಿಮ್ಮ ಸಕಲ ಕಷ್ಟಗಳೆಲ್ಲ ದೂರವಾಗಿ, ನಿಮ್ಮ ಬಾಧೆಗಳೆಲ್ಲ ನಿವಾರಣೆ ಆಗಿ ನೀವು ಇಚ್ಛಿಸ್ ಇಚ್ಛಿತ ಕಾರ್ಯಗಳನ್ನು ಸಿದ್ಧಿ ಮಾಡ್ಬೋದು. ಈ ರೀತಿಯಾಗಿ ನಿಮಗೆ ಈ ಯಂತ್ರದಲ್ಲಿ ನಿಮಗೆ ನಾನು ತಿಳಿಸ್ತಾ, ಈ ಯಂತ್ರನ ಧರಿಸ್ಕೊಳ್ಳೋದ್ರಿಂದ ಈ ರೀತಿ ನಿಮ್ಮ ಕಾರ್ಯಗಳು ನೆರವು ನೆರವೇರುತ್ತೆ. ಆದರೆ ಈ ಯಂತ್ರನ ನೀವು ಬರೀ ಮಾಡ್ಕೋಬೇಕಾಗಿರೋದು ಎಲ್ಲ ಒಂದು ಶುಭ ದಿನದಲ್ಲಿ, ಶುಭ ದಿಕ್ಕಿನಲ್ಲಿ ನೀವು ಪೂರ್ವ ಪಶ್ಚಿಮದ ಕಡೆ ಮುಖ ಮಾಡಿ ಕುಳಿತುಕೊಂಡು, ನೀವು ಕುಳಿತುಕೊಳ್ಳೋ ಜಾಗನ ಶುದ್ಧಿ ಮಾಡಿಕೊಂಡು, ಆ ಶುದ್ಧಿಯಾದ ಜಾಗದಲ್ಲಿ ನೀವು ಒಂದು ಒಂದು ಜಮಖಾನ ಹಾಕ್ಕೊಂಡು, ಇಲ್ಲ ಒಂದು ಮಣೆ ಹಾಕ್ಕೊಂಡು, ಇಲ್ಲ ದರ್ಬೆ ಚಾಪೆ ಹಾಕ್ಕೊಂಡು ನೀವು ಕುತ್ಕೊಂಡು ಒಂದು ಭಾನುವಾರ, ಒಂದು ಗುರುವಾರ, ಒಂದು ಅಮಾವಾಸ್ಯೆ, ಹುಣ್ಣಿಮೆ ಇಂಥ ದಿನಗಳಲ್ಲಿ ಈ ಪ ಪೂಜೆನ ಪ್ರಾರಂಭ ಮಾಡಬೇಕು. ಮಾಡುವಾಗ ಈ ಯಂತ್ರನ ನೀವು ಒಂದು ತಾಮ್ರ ತಗಡಿನಲ್ಲಿ ಬರಿಬೇಕು. ತಾಮ್ರ ತಗಡಿನಲ್ಲಿ ಬರೆದು ನಾನು ಹೇಳಿರೋ ಪ್ರಕಾರವಾಗಿ ಶುದ್ಧಿ ಮಾಡ್ಕೋಬೇಕು. ಶುದ್ಧಿ ಮಾಡಿ ನೀವು ಇದನ್ನು ಎಲ್ಲ ಯಂತ್ರ ಬರೆದು ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಅದನ್ನು ಧೂಪ ದೀಪ ನೈವೇದ್ಯಗಳೆಲ್ಲ ಮಾಡಿ ನೀವು ಅದನ್ನು ಮಾಡಬೇಕಾಗಿರೋ ಸಮಯ ಯಾವುದು ಅಂದರೆ, ನೀವು ಮುಂಜಾನೆ ಬ್ರಹ್ಮ ಮುಹೂರ್ತದಲ್ಲಿ ಮಾಡೋದ್ರಿಂದ ಆರು ಗಂಟೆಯಿಂದ ಐದು ಗಂಟೆಯಿಂದ ಏಳು ಎಂಟು ಗಂಟೆ ಒಳಗೆ ಇದು ಮಾಡಿದ್ರೆ ಭಾಳ ವಿಶೇಷವಾಗಿ ಫಲ ಪ್ರಾಪ್ತಿಯಾಗುತ್ತೆ ನಿಮಗೆ. ಅದರಿಂದ ಈ ಯಂತ್ರನ ನೀವು ಬರೆದು ನೀವು ಧರಿಸೋದ್ರಿಂದ ನೀವು ಇದು ಭಾಳ ವಿಶೇಷವಾದಂಥ ಶಕ್ತಿ ನಿಮ್ಗೆ ಬರುತ್ತೆ. ಯಾವ ಭೂತ ಪ ಪ್ರೇತ ಮಾಟ ಮಂತ್ರ ದುಷ್ಟಶಕ್ತಿ ಪ್ರಯೋಗ ಜನ ಶತ್ರು ನಮಗೆ ತೊಂದರೆ ಕೊಡ್ತಾಯಿದ್ರೆ ರಾಮಬಾಣದಂತೆ ಹೋಗಿ ಅವ್ರಿಗೆ ಎದೆ ನಾಟುತ್ತೆ. ಅವರು ಎದೆ ನಮ್ಮ ಶತ್ರುಗಳು ನಮಗೆ ಈ ಕಷ್ಟ ಕೊಡ್ತಿದ್ದಾರೆ ಅಂದರೆ ನಾವು ರಾಮರ ಪಾದನ ಹಿಡ್ಕೊಂಡು ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ ಅನ್ನೋ ಥರ ಅವರು ಅವ್ರ ಶತ್ರುಗಳನ್ನ ನಮ್ಗೆ ಯಾರು ಈ ಕಷ್ಟ ಕೊಡ್ತಿದ್ದಾರೋ ಅವ್ರಿಗೆ ಆ ರಾಮ ಬಾಣದಿಂದ ಅವ್ರನ್ನ ಶಿಕ್ಷೆ ಕೊಡುತ್ತೆ. ಅದರಂತೆ ಈ ಯಂತ್ರನ ನೀವು ಬರೆದು ಈ ಯಂತ್ರದಲ್ಲಿ ಮ ಯಾರು ಧರಿಸ್ಕೊತೀರೋ ಆ ಮಧ್ಯದಲ್ಲಿ ನೀವು ಯಂತ್ರದ ಹೆಸರು ಬರಿಬೇಕು. ಹೆಸರನ್ನ ಬರೆದು ನೀವು ಯಂತ್ರ ಧರಿಸ್ಕೊಳ್ಳೋರ್ದು ಕೆಳಗೆ ಯಂತ್ರದ ಕೆಳಗೆ ಯಂತ್ರ ಕೆಳಗೆ ನಿಮ್ಮ ಹೆಸರು ದ ಬರೆದ್ಕೊಂಡು ಧರಿಸ್ಕೊ ಧರಿಸ್ಕೊಳ್ಳೋರ್ದು. ಆಮೇಲೆ ಅದಕ್ಕೆ ಧೂಪ ದೀಪ ನೈವೇದ್ಯ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಅದಾದ ನಂತರ ಇದನ್ನು ಇದನ್ನು ಮಾಡಿ ಪೂಜೆ ಎಲ್ಲ ಮಾಡಿ ಆದ ನಂತರ ಇದನ್ನು ಒಂದು ಬೆಳ್ಳಿ ತಾಯ್ತದಲ್ಲಿ ಇದನ್ನು ತ ಹಾಕಬೇಕು. ಇದನ್ನು ಬೆಳ್ಳಿ ತಾಯ್ತದಲ್ಲಿ ಹಾಕ್ಕೊಳ್ಳೋದ್ರಿಂದ ಇದು ಒಳ್ಳೆ ಫಲಿತಾಂಶ ಸಿಗುತ್ತೆ. ಹಾಕೊಂಡ ನಂತರ ನೀವು ಅದನ್ನು ಮೂರು ಥರದ ದಾರದಿಂದ ನೀವು ತಯಾರಿಸಿದ ಮೂರು ಬಣ್ಣದ ದಾರದಲ್ಲಿ ಹಾಕಬೇಕು. ದಾರನ ತಾ ಯಂತ್ರಕ್ಕೆ ನೀವು ತಾಯಿತೆ ಕಟ್ಕೋಬೇಕು. ಕಟ್ಕೊಂಡಾದ ನಂತರ ನೀವು ಪೂಜೆ ಎಲ್ಲ ಆದ ನಂತರ ಒಂದು ಶುಭ ಟೈಮ್ನಲ್ಲಿ ನೋಡಿಕೊಂಡು ನೀವು ಧರಿಸೋದ್ರಿಂದ ಯಾವ ದುಷ್ಟ ಜನರು, ಯಾವ ಶತ್ರುಗಳು, ಯಾವ ಭಯನೂ ನಿಮಗೆ ಇರೋದಿಲ್ಲ. ಅದೆಲ್ಲ ನೀವು ಆ ಕಟ್ಕೊಂಡ ಸಮಯದಲ್ಲೇ ಈ ಮಂತ್ರ ಹೇಳ್ತಿದ್ದಂಗೆ ಅವೆಲ್ಲ ನಿಮ್ಮನ್ನು ಬಿಟ್ಟು ತೊಲಗಿ ಹೋಗ್ತವೆ. ಯಾವ ಶತ್ರುಗಳಿದ್ರೂ ಅವರೆಲ್ಲ ನಿಮ್ಮನ್ನು ದೂರ, ನಿಮ್ಮನ್ನು ನೋಡಿದ್ರೆ ಅವ್ರು ಭಯಪಟ್ಟು ದೂರ ಸರಿತಾರೆ. ಅಂತ ಒಂದು ಶ್ರೀರಾಮ ಬಾಣ ಯಂತ್ರ ಇದು. ಆ ಶ್ರೀರಾಮ ಬಾಣ ಯಂತ್ರ ಇರೋವರೆಗೂ ಯಾವ ಶತ್ರುಗಳು ನಿಮ್ಮನ್ನು ಮುಟ್ಟೋದಿಲ್ಲ, ಯಾವ ದುಷ್ಟ ಶಕ್ತಿಗಳು, ಯಾವ ಮಾಟ ಮಂತ್ರಗಳು ನಿಮ್ಮ ಹತ್ರ ಬಂದು ತಾಕೋದಿಲ್ಲ ಅಂತ ಒಂದು ಶ್ರೀರಾಮ ಬಾಣ ಯಂತ್ರ. ಇದನ್ನು ನೀವು ಈ ಯಂತ್ರನ ಧರಿಸೋದ್ರಿಂದ ರಾಜಮನ್ನಣೆ ಅಂದರೆ ಜನ ಆಕರ್ಷಣೆ ಆಗುತ್ತೆ. ಜನ ಆಕರ್ಷಣೆ ಹೊಂದುತ್ತೀರಾ. ಜನ ಆಕರ್ಷಣೆ, ಧನ ಆಕರ್ಷಣೆ, ಎಲ್ಲ ರೀತಿಯಾದಂಥ ನಿಮಗೆ ಒಳ್ಳೊಳ್ಳೆ ಸಂದೇಹವು ನಿಮಗೆಲ್ಲ ದೊರಕುತ್ತೆ. ನೀವು ಕೆಲಸದಲ್ಲಿ ಕಾರ್ಯದಲ್ಲಿ ಮಾಡಿಕೊಂಡು ಇದನ್ನು ಮಾಡಿಕೊಂಡು ಧರಿಸೋದ್ರಿಂದ ನಿಮಗೆ ಶುಭವಾದಂಥ ನಿಮಗೆ ಕಾರ್ಯಗಳು ಜರುಗ್ತವೆ ಪ್ರಿಯ ವೀಕ್ಷಕರೇ. ಅಂಥ ಒಂದು ಶ್ರೀರಾಮ ಬಾಣ ಯಂತ್ರ ಇದನ್ನು ಮಾಡಿಕೊಂಡು ಧರಿಸ್ಕೊಳ್ಳಿ. ಯಾರು ಧರಿಸ್ಕೊತೀರೋ ಅವರಿಗೆ ಶ್ರೀರಾಮನ ಅನುಗ್ರಹ ನಿಮ್ಮಲ್ಲಿ ಸದಾ ಇರುತ್ತೆ. ಇದರಿಂದ ನಿಮಗೊಳ್ಳೆ ಒಂದು ಕಾರ್ಯ ನಡೀತೈತೆ. ಇದನ್ನು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಹಲವಾರು ಒಳ್ಳೊಳ್ಳೆ ನಿಮಗೆ ಮಂತ್ರ ತಂತ್ರಗಳನ್ನ ಕೊಡ್ತಾ ಇರ್ತೀನಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ.